ಇಲ್ಲಿಯವರೆಗೆ ವಿರಾಟ್ ಅವಳ ಸ್ಥಿತಿಯನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡನು. ನೀರು ಕುಡಿ ಎಂದು ಅವನು ನೀರಿನ ಗ್ಲಾಸನ್ನು ಅವಳ ತುಟಿಗೆ ಹತ್ತಿರ ಹಿಡಿದು ಹೇಳಿದನು. ಕಾವ್ಯ ಏನೂ ಹೇಳದೆ ಕೆಲವು ಸಿಪ್ಪು ನೀರು ಕುಡಿದಳು. ಮುಂದುವರಿದ ಭಾಗ. ಕಾವ್ಯಾಳ ತಲೆ ಕೂದಲು ಬಿಚ್ಚಿ ಹೋಗಿ ಮುಖದ ಮೇಲೆ ಬಿದ್ದಿತು. ವಿರಾಟ್ ತನ್ನ ಕೈಗಳಿಂದ ಅವಳ ತಲೆ ಕೂದಲನ್ನು ಹಿಂದಕ್ಕೆ ಸರಿಸುತ್ತಾ, ವಿವೇಕ್ ನಿನ್ನನ್ನು ಬಿಟ್ಟು ಹೋದರೂ ಅದಕ್ಕೆ ನೀನು ಕಾರಣವಲ್ಲ, ಅವನೇ ಕಾರಣ. ಅವನಿಗೆ ತಾನು ಏನನ್ನು ಕಳೆದುಕೊಂಡನು ಎಂಬುದು ಗೊತ್ತಾಗಲಿಲ್ಲ. ನಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುವವರು ಸುಲಭವಾಗಿ ಸಿಗುವುದಿಲ್ಲ. ಅವನು ಅಂಥವರನ್ನು ಕಳೆದುಕೊಂಡಿದ್ದಾನೆ ಎಂದು ಅವಳ ಕೂದಲುಗಳನ್ನು ಹಿಂದಕ್ಕೆ ಸರಿಸುತ್ತಾ ಮೃದುವಾಗಿ ಹೇಳುತ್ತಿದ್ದನು. ಅವನ ಮಾತುಗಳನ್ನು ಕೇಳಿ ಕಾವ್ಯ ತನ್ನ ಕಣ್ಣುಗಳನ್ನು ಮೇಲೆ ಎತ್ತಿ ಅವನತ್ತ ನೋಡಿದಳು. ವಿರಾಟ್ ವರ್ಷಾಳನ್ನು ಎಷ್ಟು ಪ್ರೀತಿಸುತ್ತಿದ್ದನೆಂದು ಅವಳಿಗೆ ಅರಿವಾಯಿತು. ವರ್ಷ ಅವನನ್ನು ಬಿಟ್ಟು ಹೋಗಿದ್ದಳು. ಇಷ್ಟವಿಲ್ಲದಿದ್ದರೂ ಅವಳ ಕಣ್ಣುಗಳು ಮತ್ತೆ ತುಂಬಿಕೊಂಡವು ಮತ್ತು ಕಣ್ಣೀರು ಅವಳ ಕೆನ್ನೆಯ ಮೇಲೆ ಹರಿಯಿತು. ಇಲ್ಲ ಇಲ್ಲ, ಅಳಬೇಡ, ವಿರಾಟ್ ಅವಳ ಕಣ್ಣೀರು ಒರೆಸುತ್ತಾ ಹೇಳಿದನು. ಅಳುವುದಕ್ಕಿಂತ ಆ ಕೆಟ್ಟವನನ್ನು ಅಳುವಂತೆ ಮಾಡು. ನಿನ್ನನ್ನು ದುರ್ಬಲ ಎಂದು ಭಾವಿಸಿದ ಆತನನ್ನು, ಗಂಡ ಇಲ್ಲದ ಹೆಣ್ಣಿಗೆ ಬದುಕಿಲ್ಲ ಎಂದು ಭಾವಿಸುವ ಆತನನ್ನು, ಅವನ ಗಂಡ ಅವಳನ್ನು ಕೇಳದಿದ್ದರೆ ಯಾರೂ ಅವಳ ಬಳಿ ಬರುವುದಿಲ್ಲ ಎಂದು ಭಾವಿಸುವ ಆತನಿಗೆ ನೀನು ಯಾರು ಎಂದು ತೋರಿಸಿಕೊಡು. ಹೆಣ್ಣಿನ ಕೈಗಳು ಕೇವಲ ಅಡುಗೆ ಮಾಡಲು ಮಾತ್ರ ಎಂದು ಭಾವಿಸುವ ಆತನಿಗೆ ತನ್ನ ಕೈಯನ್ನು ನಿನ್ನ ಮೇಲೆ ಎತ್ತಿದರೆ ಅದನ್ನು ಕತ್ತರಿಸುವ ಶಕ್ತಿ ನಿನ್ನಲ್ಲಿದೆ ಎಂದು ಹೇಳು. ನೀನು ದುರ್ಬಲಳಲ್ಲ ಎಂದು ಅವನಿಗೆ ಹೇಳು. ಅವಳ ಮುಖವನ್ನು ತನ್ನ ಕೈಗಳಲ್ಲಿ ಹಿಡಿದು ಹೇಳುತ್ತಿದ್ದನು. ಅವನು ನಿನ್ನನ್ನು ಹಿಂಸಿಸಲು ಪ್ರಯತ್ನಿಸಿದ ಆ ಕ್ಷಣವನ್ನು ನೆನಪಿಸಿಕೊಳ್ಳು. ಅವನ ಕೈಗಳು ನಿನ್ನತ್ತ ಚಾಚಿದಾಗ ಆ ಕ್ಷಣವನ್ನು ನೆನಪಿಸಿಕೊಂಡು ಅವನಿಗೆ ಜೀವನವಿಡೀ ಮರೆಯಲಾಗದ ಪಾಠ ಕಲಿಸು. ವಿರಾಟ್ನ ಮಾತುಗಳಲ್ಲಿ, ಅವನ ಶಬ್ದಗಳಲ್ಲಿ, ಅವನ ಮಾತನಾಡುವ ಧ್ವನಿಯಲ್ಲಿ ಒಂದು ಅದ್ಭುತ ಶಕ್ತಿ ಇತ್ತು. ಅದು ಕಾವ್ಯಳನ್ನು ಅವನತ್ತ ಸೆಳೆಯುತ್ತಿತ್ತು. ಅವಳಲ್ಲಿ ಕಳೆದು ಹೋಗಿದ್ದ ಆತ್ಮವಿಶ್ವಾಸ ಮತ್ತೆ ಜೀವ ತಳೆಯುತ್ತಿತ್ತು. ಅವಳ ಕಣ್ಣುಗಳಲ್ಲಿ ಹೊಸ ಉತ್ಸಾಹ, ಕೆನ್ನೆಗಳು ಕೋಪದಿಂದ ಕೆಂಪಾಗಿ, ಉಸಿರು ಬಿಗಿಯಾಗಿ ಹೋಗಿತ್ತು. ವಿರಾಟ್ ಅವಳಿಗೆ ಏನು ಹೇಳಲು ಬಯಸುತ್ತಿದ್ದನೋ ಅದು ಅವಳಿಗೆ ಸ್ಪಷ್ಟವಾಗಿ ಅರ್ಥವಾಗುತ್ತಿತ್ತು. ಇನ್ನೊಂದೆಡೆ ಗಹನ ಬಾಗಿಲು ತೆರೆದಾಗ ಅವಳ ಎದುರು ನಿಂತಿದ್ದ ವ್ಯಕ್ತಿಯನ್ನು ನೋಡಿ ಆಶ್ಚರ್ಯಚಕಿತಳಾದಳು. ಅದು ಪಾರ್ಟಿಯಲ್ಲಿ ಅವಳು ಶರ್ಟ್ ಮೇಲೆ ಕೋಲ್ಡ್ ಡ್ರಿಂಕ್ ಸುರಿದಿದ್ದ ಅದೇ ಹುಡುಗನೇ ಆಗಿದ್ದನು. ಇಬ್ಬರೂ ಒಂದೇ ಸಮಯದಲ್ಲಿ ಆಶ್ಚರ್ಯದಿಂದ ನೀವು ಎಂದು ಕೇಳಿದರು. ಅವಿನಾಶ್ ಹೌದು ನಾನೇ ಎಂದು ಹೇಳುತ್ತಿದ್ದಾಗ ರೀಮಾ ಹೊರಗೆ ಬಂದು ಅವಿನಾಶ್ನನ್ನು ನೋಡಿ, ಅವಿನಾಶ್ ಅಣ್ಣ ಬಂದ್ರಾ ನೀವು ಎಂದು ಕೇಳಿದಳು. ಅಣ್ಣ ಎಂಬ ಪದ ಕೇಳಿ ಗಹನ ಆಶ್ಚರ್ಯಚಕಿತಳಾದಳು. ಅವಳು ಬಾಗಿಲಿನಿಂದ ಬದಿಗೆ ಸರಿದಳು. ಅವಿನಾಶ್ ಬೇಗನೆ ಒಳಗೆ ಬಂದನು. ಹೌದು, ವಿಶೇಷ ಕೆಲಸವಿರಲಿಲ್ಲ, ಹಾಗಾಗಿ ಹಿಂತಿರುಗಿದೆ ಎಂದು ಸೋಫಾದಲ್ಲಿ ಕುಳಿತು ಹೇಳಿದನು. ರೀಮಾ ಗಹನಾಳ ಕೈ ಹಿಡಿದು ಮುಂದಕ್ಕೆ ತಂದು, ಅಣ್ಣ, ನಾನು ನಿಮಗೆ ಹೇಳಿದ್ದೆ ಅಲ್ವಾ ನನ್ನ ಬೆಸ್ಟ್ ಫ್ರೆಂಡನ್ನು ಪರಿಚಯಿಸುತ್ತೇನೆ ಅಂತ, ಇವಳೇ ಗಹನಾ ಎಂದಳು. ಗಹನಾ, ಇವನು ನನ್ನ ಪ್ರಿಯ ಸಹೋದರ ಅವಿನಾಶ್ ಎಂದು ಹೇಳಿದಳು. ಅವರನ್ನು ನಾನು ಈಗಾಗಲೇ ಭೇಟಿಯಾಗಿದ್ದೇನೆ ಎಂದು ಅವಿನಾಶ್ ಹಠಾತ್ತನೆ ಹೇಳಿದನು. ಇದನ್ನು ಕೇಳಿ ರೀಮಾ ಆಶ್ಚರ್ಯದಿಂದ ಅವಿನಾಶ್ನತ್ತ ನೋಡಿದಳು.
ಗಹನ ಅವಿನಾಶ್ಗೆ ಏನನ್ನೂ ಹೇಳಬೇಡ ಎಂಬಂತೆ ಕಣ್ಣಿನಲ್ಲಿ ಸನ್ನೆ ಮಾಡಿದಳು. ರೀಮಾ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು, ಏನು ಭೇಟಿಯಾಗಿದ್ದೀರಾ, ಎಲ್ಲಿ ಎಂದು ಕೇಳಿದಳು. ಅವಿನಾಶ್ ವಿಷಯವನ್ನು ಬದಲಾಯಿಸುತ್ತಾ, ಈಗಷ್ಟೇ ಭೇಟಿಯಾದೆ, ಅವಳು ಬಾಗಿಲು ತೆರೆದಾಗ. ನೀನು ನಿಜಕ್ಕೂ ಹುಚ್ಚಳು ಎಂದು ಹೇಳಿ ತನ್ನ ಕೋಣೆಗೆ ಹೋದನು. ಹೋಗುವಾಗ ಗಹನಾಳ ತುಟಿಯಲ್ಲಿ ಸುಂದರವಾದ ಒಂದು ನಗು ಮೂಡಿತು. ಇತ್ತ ಮನೆಯಲ್ಲಿ ವಿರಾಟ್ನ ಮಾತುಗಳನ್ನು ಕೇಳಿ ಕಾವ್ಯಳಿಗೆ ರಾಹುಲ್ ತನ್ನೊಂದಿಗೆ ಮಾಡಿದ ಎಲ್ಲ ಕೆಟ್ಟ ಕೆಲಸಗಳು ನೆನಪಾದವು. ಕೋಪದಿಂದ ಕಾವ್ಯ ತುಂಬಿ ಹೋದಳು. ವಿರಾಟ್ ಬಯಸಿದ್ದು ಇದನ್ನೇ, ಅವಳು ಒಳೊಳಗೆ ನೋವು ಅನುಭವಿಸಬಾರದು ಎಂದು. ಅವಳು ಹಿಂದೆ ತನ್ನನ್ನು ತಾನು ಹೇಗೆ ಬಲಪಡಿಸಿಕೊಂಡಿದ್ದಳೋ ಹಾಗೆ ಈಗಲೂ ಬಲಪಡಿಸಿಕೊಳ್ಳಬೇಕು ಎಂದು. ಕೋಪದಿಂದ ಕಾವ್ಯ ಹಾಸಿಗೆಯಿಂದ ಎದ್ದಳು. ನೆಲದ ಮೇಲೆ ಬಿದ್ದಿದ್ದ ರಾಹುಲ್ನ ಬೆಲ್ಟ್ ಮೇಲೆ ಅವಳ ಕಣ್ಣು ಬಿತ್ತು. ಏನೂ ಹೇಳದೆ ಅದನ್ನು ತೆಗೆದುಕೊಂಡಳು. ಇದನ್ನು ನೋಡಿ ವಿರಾಟ್ನ ತುಟಿಯಲ್ಲಿ ವಿಜಯದ ನಗು ಅರಳಿತು. ತಕ್ಷಣ ಅವನು ಕಾವ್ಯಳನ್ನು ಹೊರಗೆ ಕರೆದೊಯ್ದು ರಾಹುಲ್ನನ್ನು ಬಂಧಿಸಿದ ಕೋಣೆಯ ಬಾಗಿಲು ತೆರೆದನು. ಕಾವ್ಯ ವಿರಾಟ್ನ ಬಳಿ ಹಾದು ಹೋಗುತ್ತಾ, ನನಗೆ ಅವನು ಕೂಗಾಡುವ ಶಬ್ದವು ಹೊರಗಿನ ತನಕ ಕೇಳಬೇಕು. ನಿನ್ನ ಬಟ್ಟೆ ಹರಿದಾಗ ಅವನ ಕೈಗಳು ನಡುಗಲಿಲ್ಲವೆಂದರೆ ಅವನನ್ನು ಹೊಡೆಯುವಾಗಲೂ ನಿನ್ನ ಕೈ ನಡುಗಬಾರದು ಎಂದು ವಿರಾಟ್ ಹೇಳಿದನು. ಕಾವ್ಯ ತಲೆ ಅಲ್ಲಾಡಿಸಿ ಒಳಗೆ ಹೋಗಿ ಬಾಗಿಲು ಮುಚ್ಚಿದಳು. ರಾಹುಲ್ ಇನ್ನೂ ನೆಲದ ಮೇಲೆ ಪ್ರಜ್ಞಾಹೀನನಾಗಿದ್ದನು. ರಾಹುಲ್ ಹೇಳಿದ್ದ ಅಶ್ಲೀಲ ಮಾತುಗಳು ಕಾವ್ಯಳ ಮನಸ್ಸಿನಲ್ಲಿ ನೀನು ಅವಳನ್ನು ಮುಟ್ಟುವುದಿಲ್ಲ ಎಂದುಕೊಂಡು ನಾನೇ ಮುಟ್ಟುತ್ತೇನೆ ಎನ್ನುವ ಮಾತುಗಳು ಒಂದೊಂದಾಗಿ ತಿರುಗುತ್ತಿದ್ದವು. ಕೋಣೆಯಲ್ಲಿ ಇದ್ದ ನೀರಿನ ಜಗ್ಗನ್ನು ತೆಗೆದುಕೊಂಡು ರಾಹುಲ್ನ ಮೇಲೆ ಎಲ್ಲ ನೀರನ್ನು ಸುರಿದಳು. ರಾಹುಲ್ ಹುಚ್ಚನಂತೆ ಎದ್ದು ಕಣ್ಣು ತೆರೆದಾಗ ಕಾವ್ಯಳನ್ನು ನೋಡಿದನು. ಅವಳು ಇನ್ನೂ ಹೊದಿಕೆಯಲ್ಲಿ ಇದ್ದಳು. ರಾಹುಲ್ಗೆ ಏನೂ ಅರ್ಥವಾಗಲಿಲ್ಲ. ಸುತ್ತಲೂ ನೋಡಿದಾಗ ವಿರಾಟ್ ಕಾಣಿಸಲಿಲ್ಲ. ತನ್ನ ಎಲ್ಲ ಶಕ್ತಿಯನ್ನು ಒಟ್ಟುಗೂಡಿಸಿ ನಿಂತನು. ಕಾವ್ಯ ಕೋಪದಿಂದ ಅವನನ್ನು ನೋಡುತ್ತಿದ್ದಳು. ತಕ್ಷಣ ಹೊದಿಕೆಯನ್ನು ತೆಗೆದು, ನನ್ನನ್ನು ಮುಟ್ಟುವುದಕ್ಕೆ ನಿನಗೆ ತುಂಬ ಇಷ್ಟವಲ್ಲವಾ? ಏಕೆಂದರೆ ನನ್ನ ಗಂಡ ನನ್ನನ್ನು ಕೇಳುವುದಿಲ್ಲ, ನನ್ನ ಬಾಯ್ ಫ್ರೆಂಡ್ ನನ್ನನ್ನು ಬಿಟ್ಟು ಹೋಗಿದ್ದಾನೆ ಎಂದು ನೀನು ಹೇಳಿದ್ದೀಯಲ್ಲವಾ ಎಂದು ಕೇಳಿದಳು. ರಾಹುಲ್ ವಿಷಕಾರಿ ನಗುವಿನೊಂದಿಗೆ, ನಾನು ತಪ್ಪಾಗಿ ಏನೋ ಹೇಳಿದೆ. ನಿನ್ನನ್ನು ನೋಡಿದರೆ ಯಾರಿಗಾದರೂ ಪ್ರೀತಿ ಹುಟ್ಟುತ್ತದೆ, ಆದರೆ ವಿರಾಟ್ ನಿನ್ನತ್ತ ನೋಡುವುದೇ ಇಲ್ಲ ಎಂದು ಕಾವ್ಯಳನ್ನು ತಲೆಯಿಂದ ಕಾಲಿನವರೆಗೆ ನೋಡುತ್ತಾ ಹೇಳಿದನು. ಕಾವ್ಯಳ ಕೈಯಲ್ಲಿ ಬೆಲ್ಟ್ ನೋಡಿ ರಾಹುಲ್, ಓಹೋ, ನನ್ನನ್ನು ಹೊಡೆಯುವೆಯಾ? ನೋಡು ನಿನ್ನ ಸ್ಥಿತಿ, ನಿಲ್ಲಲೂ ಕಷ್ಟವಾಗುತ್ತಿದೆ ಮತ್ತು ನನ್ನೊಂದಿಗೆ ಹೋರಾಡಲು ಬಯಸುತ್ತೀಯಾ? ಹೆಣ್ಣು ಮಕ್ಕಳೇ ಒಂದು ವಿಷಯ ಮರೆಯುತ್ತೀರಿ, ನೀವು ದುರ್ಬಲರು, ದುರ್ಬಲರಾಗಿದ್ದೀರಿ ಮತ್ತು ದುರ್ಬಲರಾಗಿ ಇರುತ್ತೀರಿ ಎಂದು ಹೇಳುತ್ತಿದ್ದಾಗ ಕಾವ್ಯ ಅವನ ಗಲ್ಲದ ಮೇಲೆ ಒಂದು ಬಾರಿ ಹೊಡೆದಳು. ಅವಳ ಹೊಡೆತದ ಶಬ್ದ ವಿರಾಟ್ಗೆ ಕೇಳಿಸಿತು. ರಾಹುಲ್ ಕೋಪದಿಂದ ಕಾವ್ಯಳನ್ನು ನೋಡಿದನು. ಕಾವ್ಯ ಬೆಲ್ಟ್ನಿಂದ ಅವನನ್ನು ಹೊಡೆಯಲು ಪ್ರಾರಂಭಿಸಿದಳು. ನಿನ್ನ ದೊಡ್ಡ ತಪ್ಪು ನನ್ನನ್ನು ದುರ್ಬಲ ಎಂದು ಭಾವಿಸಿದ್ದು, ಎರಡನೆಯ ತಪ್ಪು ನನ್ನನ್ನು ಮುಟ್ಟಿದ್ದು ಎಂದು ಹೇಳುತ್ತಾ ಅವನನ್ನು ಹೊಡೆಯುತ್ತಿದ್ದಳು. ರಾಹುಲ್ಗೆ ಉಸಿರು ಬಿಡಲು ಸಮಯವನ್ನೇ ಕೊಡಲಿಲ್ಲ. ರಾಹುಲ್ನ ದೇಹವೆಲ್ಲ ಬೆಲ್ಟ್ನ ಗುರುತುಗಳಿಂದ ತುಂಬಿ ಹೋಯಿತು.
ಅವನು ಬಹಳ ಕಷ್ಟಪಡುತ್ತಿದ್ದನು. ವಿರಾಟ್ ಹೊರಗಡೆ ನಿಂತು ಮನಸ್ಸಿನಲ್ಲಿ ಚೆನ್ನಾಗಿ ಮಾಡು ಕಾವ್ಯ, ಆ ನಾಯಿಯನ್ನು ಬಿಡಬೇಡ ಎಂದು ಹೇಳುತ್ತಿದ್ದನು. ಕಾವ್ಯಳ ಬಟ್ಟೆ ಹರಿಯಲು ಹೋಗಿದ್ದ ರಾಹುಲ್ನ ಕೈಗಳು ಈಗ ಅವಳ ಮುಂದೆ ಬೇಡಿಕೊಳ್ಳುತ್ತಿದ್ದವು. ಆದರೆ ಕಾವ್ಯ ನಿಲ್ಲಲಿಲ್ಲ. ಎಲ್ಲಿವರೆಗೆ ಎಂದರೆ ಅವಳ ಕೈಯಿಂದ ರಕ್ತ ಹರಿಯಲು ಶುರುವಾಯಿತು. ಬಹಳ ಕಷ್ಟದಿಂದ ರಾಹುಲ್ ಬಾಗಿಲು ತೆರೆದು ಹೊರಗೆ ಓಡಿ ಬಂದು ವಿರಾಟ್ನ ಕಾಲಿಗೆ ಬಿದ್ದು ನನ್ನನ್ನು ಉಳಿಸಿ, ನನ್ನನ್ನು ಉಳಿಸಿ ಎಂದು ಕೇಳಿಕೊಂಡನು. ಕಾವ್ಯ ಅವನ ಹಿಂದೆ ಹೊರಗೆ ಬಂದಳು. ಅದೇ ಹೊತ್ತಿಗೆ ಉಷಾರವರು ಮತ್ತು ಅನುಪಮ್ರವರು ಮನೆಗೆ ಬಂದರು. ರಾಹುಲ್ನ ಸ್ಥಿತಿ ನೋಡಿ ಆಶ್ಚರ್ಯಚಕಿತರಾದರು. ನಂತರ ಅವರ ಕಣ್ಣು ಕಾವ್ಯಳ ಮೇಲೆ ಬಿತ್ತು. ಅವಳ ಬಟ್ಟೆ ಹರಿದಿದ್ದವು, ಬಾಯಿಯಿಂದ ರಕ್ತ ಹರಿಯುತ್ತಿತ್ತು ಮತ್ತು ದೇಹದ ಮೇಲೆ ಗಾಯಗಳಿದ್ದವು. ಉಷಾರವರು ತಕ್ಷಣ, ಇದೆಲ್ಲ ಏನು ಕಾವ್ಯ, ನಿನಗೆ ಈ ಸ್ಥಿತಿ ಹೇಗಾಯಿತು ಎಂದು ಕೇಳಿದರು. ಕಾವ್ಯ ಒಂದು ಸಣ್ಣ ಮಗುವಿನಂತೆ ಅವರನ್ನು ಅಪ್ಪಿಕೊಂಡು ಎಲ್ಲವನ್ನೂ ಹೇಳಿದಳು. ಅನುಪಮ್ರವರು ಕೂಡ ಶಾಕ್ ಆದರು. ರಾಹುಲ್ನಿಂದ ಇಂತಹ ಕೆಲಸವಾಗುತ್ತದೆ ಎಂದು ಯಾರಿಗೂ ನಿರೀಕ್ಷೆ ಇರಲಿಲ್ಲ. ಉಷಾರವರು ರಾಹುಲ್ನತ್ತ ನೋಡುತ್ತಿದ್ದರು. ಅವರಿಗೆ ನಂಬಲಾಗಲಿಲ್ಲ. ರಾಹುಲ್ ನಕಲಿ ಕಣ್ಣೀರು ಹರಿಸುತ್ತಾ, ಮಮ್ಮಿ ನನ್ನನ್ನು ಕ್ಷಮಿಸಿ, ನಾನು ತಪ್ಪು ಮಾಡಿದೆ ಎಂದು ಹೇಳಿದನು. ಉಷಾರವರು ಮುಖ ಬೇರೆಡೆಗೆ ತಿರುಗಿಸಿಕೊಂಡರು. ವಿರಾಟ್ ರಾಹುಲ್ನ ಕಾಲರನ್ನು ಹಿಡಿದು ಎತ್ತಿ ನಿಲ್ಲಿಸಿ, ಕ್ಷಮೆ ನಿನಗೆ ಎಂದಿಗೂ ಇಲ್ಲ, ನಾನು ನಿನ್ನನ್ನು ಪೊಲೀಸರಿಗೆ ಹಸ್ತಾಂತರಿಸುತ್ತೇನೆ ಎಂದನು. ಅನುಪಮ್ರವರು, ವಿರಾಟ್ ಪೊಲೀಸರನ್ನು ಕರೆಯುವ ಅವಶ್ಯಕತೆ ಇಲ್ಲ, ಮನೆಯ ವಿಷಯ ಮನೆಯಲ್ಲಿಯೇ ಇರಲಿ, ಇಲ್ಲದಿದ್ದರೆ ನಮ್ಮ ಮನೆಯ ಹೆಸರು ಹಾಳಾಗುತ್ತದೆ ಎಂದರು. ವಿರಾಟ್ ಮತ್ತು ಕಾವ್ಯ ಇಬ್ಬರೂ ಆಶ್ಚರ್ಯಚಕಿತರಾದರು. ವಿರಾಟ್ ತನ್ನ ತಂದೆಯ ಮಾತು ಕೇಳಿ ಬಹಳ ಕೋಪಗೊಂಡನು. ತನ್ನ ಕೋಪವನ್ನು ಸ್ವಲ್ಪ ಮಟ್ಟಿಗೆ ನಿಯಂತ್ರಿಸಿಕೊಂಡು, ನೀವು ಏನು ಹೇಳುತ್ತಿದ್ದೀರಿ ಡ್ಯಾಡ್? ಈತ ಒಬ್ಬ ಹೆಣ್ಣಿನ ಮಾನವನ್ನು ಹಾಳು ಮಾಡಿದ್ದಾನೆ. ಅವಳ ಬಗ್ಗೆ ನಿಮಗೆ ಚಿಂತೆ ಇಲ್ಲವೇ? ನಮ್ಮ ಮನೆಯ ಗೌರವಕ್ಕಿಂತ ಅವಳ ಗೌರವ ಮುಖ್ಯವಲ್ಲವೇ ಎಂದು ಕೇಳಿದನು. ಅನುಪಮ್ರವರು, ನಾನು ಸರಿಯಾಗಿಯೇ ಹೇಳುತ್ತಿದ್ದೇನೆ. ಇಂತಹ ವಿಷಯಗಳು ಹೊರಗಿನ ಜಗತ್ತಿಗೆ ಗೊತ್ತಾದರೆ ನಮ್ಮ ಮನೆಯ ಗೌರವ ಹಾಳಾಗುತ್ತದೆ. ನಿನ್ನ ಅಜ್ಜನೂ ಇದನ್ನೇ ಹೇಳುತ್ತಾರೆ ಎಂದರು. ವಿರಾಟ್ ಕೋಪದಿಂದ ಕಿರುಚಿದನು. ನಿಮ್ಮ ಈ ಮೂರ್ಖತನದ ಮಾತುಗಳಿಗೆ ನಾನು ಬೇಸತ್ತಿದ್ದೇನೆ. ಈ ಹುಡುಗಿ ಮೇಲೆ ಕೈ ಮಾಡಿದವನಿಗೆ ನೀವು ರಕ್ಷಣೆ ಕೊಡುತ್ತಿದ್ದೀರಿ. ಅವಳ ಗೌರವದ ಬಗ್ಗೆ ನಿಮಗೆ ಏನೂ ಅನಿಸುವುದಿಲ್ಲವೇ? ದಯವಿಟ್ಟು ಕ್ಷಮಿಸಿ ಅಪ್ಪ. ನನ್ನ ದೃಷ್ಟಿಯಲ್ಲಿ ಒಬ್ಬ ಹೆಣ್ಣಿನ ಗೌರವ ಎಲ್ಲಕ್ಕಿಂತ ಮುಖ್ಯ. ನಿಮ್ಮಂಥವರ ಕಾರಣದಿಂದಲೇ ಇವನಂಥವರಿಗೆ ಧೈರ್ಯ ಬರುತ್ತದೆ ಎಂದು ರಾಹುಲ್ನತ್ತ ಬೆರಳು ತೋರಿಸುತ್ತಾ ವಿರಾಟ್ ಹೇಳಿದನು. ಒಬ್ಬ ಹೆಣ್ಣಿನ ಮೇಲೆ ಅನ್ಯಾಯವಾಗಿದ್ದಾಗ ಅವಳ ಕುಟುಂಬವೇ ಅವಳನ್ನು ಮೌನವಾಗಿಸಲು ಪ್ರಯತ್ನಿಸುತ್ತಾರೆ. ಇಂತಹ ಅಪರಾಧಿಗಳನ್ನು ಬಿಟ್ಟು ಬಿಡುವುದರಿಂದ ಅವರು ಮತ್ತೊಬ್ಬ ನಿರಪರಾಧಿಯನ್ನು ಹಿಂಸಿಸುತ್ತಾರೆ, ಕೇವಲ ಮನೆಯ ಗೌರವದ ಹೆಸರಿನಲ್ಲಿ. ನಾನು ನಿಮ್ಮ ಈ ಆಲೋಚನೆಯನ್ನು ಒಪ್ಪುವುದಿಲ್ಲ. ಪೊಲೀಸರು ಇಲ್ಲಿಗೆ ಬರುತ್ತಾರೆ ಮತ್ತು ಅವನನ್ನು ಶಿಕ್ಷಿಸುತ್ತಾರೆ ಎಂದು ಹೇಳಿ ವಿರಾಟ್ ಪೊಲೀಸರಿಗೆ ಕರೆ ಮಾಡಲು ಪ್ರಾರಂಭಿಸಿದನು. ಅನುಪಮ್ರವರು ವಿರಾಟ್ನನ್ನು ಪೊಲೀಸರಿಗೆ ಕರೆ ಮಾಡುವುದನ್ನು ತಡೆಯುತ್ತಾ, ಹೀಗೆ ಹೇಳುವುದರಿಂದ ನಮ್ಮ ಮನೆಗೆ ಯಾವ ಮರ್ಯಾದೆ ಉಳಿಯುತ್ತದೆ ಎಂದರು. ಆದರೆ ವಿರಾಟ್ ಅವರ ಮಾತು ಕೇಳುವುದಿಲ್ಲ. ಮನೆಯ ಮರ್ಯಾದೆ ನರಕಕ್ಕೆ ಹೋಗಿದೆ. ಯಾರ ಮರ್ಯಾದೆ ಹಾಳಾಗಿದೆಯೋ ನಿಮ್ಮ ದೃಷ್ಟಿಯಲ್ಲಿ ಅದಕ್ಕೆ ಪ್ರಾಮುಖ್ಯತೆ ಇಲ್ಲವಾ? ತುಂಬ ಕೋಪದಿಂದ ವಿರಾಟ್ ಹೇಳಿದನು. ಅನುಪಮ್ರವರು, ಅದು ವಿಷಯವಲ್ಲ, ಆದರೆ ಮನೆಯ ವಿಷಯಗಳು ಹೊರಗೆ. ಆದರೆ ವಿರಾಟ್ ಅವರ ಮಾತನ್ನು ಅಡ್ಡಿಪಡಿಸುತ್ತಾ, ಕ್ಷಮಿಸಿ ಅಪ್ಪ, ಆದರೆ ನಿಮ್ಮ ಸಂಪ್ರದಾಯವಾದಿ ಚಿಂತನೆಯನ್ನು ನಾನು ಬೆಂಬಲಿಸಲು ಸಾಧ್ಯವಿಲ್ಲ.
ನನ್ನ ದೃಷ್ಟಿಯಲ್ಲಿ ಹುಡುಗಿಗೆ ಗೌರವ ಮೊದಲು, ಉಳಿದೆಲ್ಲವೂ ನಂತರ ಬರುತ್ತದೆ. ನಿಮ್ಮಂತಹವರಿಂದಲೇ ಇಂಥವರ ನೈತಿಕ ಸ್ಥೈರ್ಯ ಹೆಚ್ಚಿದೆ ಎಂದು ರಾಹುಲ್ನತ್ತ ಬೆರಳು ತೋರಿಸುತ್ತಾ ಕೋಪದಿಂದ ಹೇಳಿದನು. ಇನ್ನೊಮ್ಮೆ ಈ ರೀತಿ ಮಾಡುವ ಯೋಚನೆಯೂ ಬಾರದಂತೆ ಶಿಕ್ಷೆಯಾಗಲಿದೆ. ಇಲ್ಲದಿದ್ದರೆ ಮತ್ತೊಬ್ಬ ಹೆಣ್ಣಿಗೆ ಕಿರುಕುಳ ಮಾಡಬಹುದು. ಅದಕ್ಕೆ ಪೊಲೀಸರು ಬರುತ್ತಾರೆ, ಖಂಡಿತ ಬರುತ್ತಾರೆ ಎಂದನು. ಹಾಗಾಗಿ ನಾನು ಪೊಲೀಸರಿಗೆ ಕರೆ ಮಾಡುತ್ತೇನೆ ಎಂದು ಹೇಳಿ ವಿರಾಟ್ ಪೊಲೀಸರಿಗೆ ಕರೆ ಮಾಡಲು ಪ್ರಾರಂಭಿಸಿದನು. ಇದನ್ನು ನೋಡಿ ರಾಹುಲ್ ವಿರಾಟ್ನ ಕಾಲಿಗೆ ಬಿದ್ದು, ದಯವಿಟ್ಟು ಇದನ್ನು ಮಾಡಬೇಡಿ, ನಾನು ನಾಶವಾಗುತ್ತೇನೆ, ನನ್ನ ಜೀವನ, ನನ್ನ ವೃತ್ತಿ ಎಲ್ಲವೂ ಹಾಳಾಗುತ್ತದೆ ಎಂದು ಬೇಡಿಕೊಂಡನು. ವಿರಾಟ್, ನಿನ್ನ ಜೀವನದ ಬಗ್ಗೆ ತುಂಬ ಕಾಳಜಿ ಇದೆಯಾ? ಇನ್ನೊಬ್ಬರ ಜೀವನವನ್ನು ಹಾಳು ಮಾಡಲು ಹೋದಾಗ ಅವರ ಬಗ್ಗೆ ಯೋಚಿಸಲಿಲ್ಲವಾ ಎಂದು ವಿರಾಟ್ ಕೇಳಿದನು. ರಾಹುಲ್, ನಾನು ತಪ್ಪು ಮಾಡಿದೆ, ಬಹಳ ದೊಡ್ಡ ತಪ್ಪು ಮಾಡಿದೆ. ನನ್ನನ್ನು ಇನ್ನಷ್ಟು ಹೊಡೆ, ಆದರೆ ಪೊಲೀಸರಿಗೆ ಕರೆ ಮಾಡಬೇಡ. ಮಮ್ಮಿ, ದಯವಿಟ್ಟು ಅವನನ್ನು ತಡೆಯಿರಿ, ನಾನು ನಿನ್ನ ತಮ್ಮನಲ್ಲವೇ ಎಂದು ಬೇಡಿಕೊಂಡನು. ಕಾವ್ಯ ಉಷಾರವರ ಮಡಿಲಲ್ಲಿ ಕುಳಿತು ರಾಹುಲ್ನನ್ನು ನೋಡುತ್ತಿದ್ದಳು. ಸ್ವಲ್ಪ ಹೊತ್ತಿನ ಹಿಂದೆ ಅವಳು ರಾಹುಲ್ನ ಮುಂದೆ ಬೇಡಿಕೊಂಡಿದ್ದಳು. ಈಗ ರಾಹುಲ್ ಅವಳ ಮುಂದೆ ಬೇಡಿಕೊಳ್ಳುತ್ತಿದ್ದನು. ರಾಹುಲ್ ಮತ್ತಷ್ಟು ಮುಂದುವರಿದು, ವಿರಾಟ್, ದಯವಿಟ್ಟು ಕಠೋರವಾಗಿ ವರ್ತಿಸಬೇಡ ಎಂದನು. ವಿರಾಟ್ ಕೋಪದಿಂದ ರಾಹುಲ್ನನ್ನು ನೋಡುತ್ತಾ, ನನ್ನ ಹೆಂಡತಿಯನ್ನು ಮುಟ್ಟುವ ಮುನ್ನ ಇದನ್ನು ಯೋಚಿಸಬೇಕಿತ್ತು ಎಂದು ಹೇಳಿದನು. ಕಾವ್ಯ ಆಶ್ಚರ್ಯದಿಂದ ವಿರಾಟ್ನತ್ತ ನೋಡಿದಳು. ಅವಳ ಹೃದಯ ಬಡಿತ ವೇಗವಾಗಿತ್ತು. ಸ್ವಲ್ಪ ಸಮಯದ ನಂತರ ಪೊಲೀಸರು ಬಂದು ರಾಹುಲ್ನನ್ನು ಕರೆದೊಯ್ದರು. ಮುಂದುವರಿಯುವುದು.